ಮಂಗಳೂರಲ್ಲಿ ಮಹಾ ಮಳೆಯಿಂದಾಗಿ 108 ಅವಾಂತರಗಳು ಸೃಷ್ಟಿಯಾಗಿದೆ. ಅಪಾಯದ ಮಟ್ಟ ಮೀರಿದೆ ನೇತ್ರಾವತಿ ನದಿ. ಬಂಟ್ವಾಳದ ಅಜಿಲಮೊಗರು ಬಳಿ ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಬಂದ್ ಆಗಿದೆ. ರಸ್ತೆ ಜಲಾವೃತವಾಗಿದ್ದು ಅಜಿಲಮೊಗರು ಬಳಿ ಸಂಚಾರ ಬಂದ್ ಆಗಿದೆ. ಅಜಿಲಮೊಗರು ದರ್ಗಾಕ್ಕೂ ಆವರಿಸ್ತಾ ಇದೆ ನದಿ ನೀರು. ಏಕಾಏಕಿ ನದಿ ಉಕ್ಕಿ ಹರಿದು ಸಂಪರ್ಕ ರಸ್ತೆಯೇ ಕಡಿತ ಆಗಿದೆ. ಹೀಗಾಗಿ ಜನ ಅಲ್ಲಿ ಪರದಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗೋದಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ. ಅಪಾಯದ ಮಟ್ಟ ಮೀರಿ ನೇತ್ರಾವತಿ ನದಿ ಹರಿತಾ ಇರೋದ್ರಿಂದಾಗಿ ಬಂಟ್ವಾಳದ ಅಜಿಲಮೊಗರು ಬಳಿ ರಸ್ತೆ ಸಂಪರ್ಕ ಬಂದ್ ಆಗಿದೆ. ಜನ ಈಗ ಪರದಾಡ್ತಾ ಇದ್ದಾರೆ ಓಡಾಡೋದಕ್ಕೆ. ಅಪಾರ ಮಟ್ಟದಲ್ಲಿ ಮಳೆ ಆಗ್ತಾ ಇರೋದ್ರಿಂದಾಗಿ ಎಲ್ಲೆಲ್ಲೂ ನೀರು. ಮಂಗಳೂರಲ್ಲೂ ಸಹ ನಿರಂತರವಾಗಿ ಮಳೆ ಆಗ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದ್ರು ನೀರೇ ಕಂಡು ಬರ್ತಾ ಇದೆ. ಹೀಗಾಗಿ ಜನ ಸಹ ಓಡಾಡೋದಕ್ಕೆ ಪರದಾಡ್ತಾ ಇದ್ದಾರೆ.
ಎಸ್, ಕರಾವಳಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಬೆನ್ನಲ್ಲೇ ಕರಾವಳಿಯಲ್ಲಿ ಮಳೆಯ ಅಬ್ಬರ ಬಹಳ ಜೋರಾಗಿರುವಂಥದ್ದು. ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜೀವನದಿ ನೇತ್ರಾವತಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಉಪ್ಪಿನಂಗಡಿ ಭಾಗದಲ್ಲೂ ಕೂಡ ಬಹುತೇಕ ಡೇಂಜರ್ ಲೆವೆಲ್ಗೆ ಬಂದಿದೆ. ಅದರ ಜೊತೆಗೆ ಬೀಚ್ ರೋಡ್ನಲ್ಲೂ ಕೂಡ 8.2, 8.5 ಡೇಂಜರ್ ಲೆವೆಲ್. ಅದರ ಮಧ್ಯೆ ಸಿಗುವಂತಹ ಅಜಿಲಮೊಗರು ಅನ್ನುವಂತಹ ಆ ಒಂದು ಜಾಗ ಏನಿದೆ ಅಲ್ಲಿ ಆ ಒಂದು ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಒಂದು ದರ್ಗಾ ಕೂಡ ಇರುವಂಥದ್ದು. ಈ ಭಾಗದಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೇತ್ರಾವತಿಯ ಹರಿವನ್ನು ನೀವು ನೋಡ್ಬೋದು. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಈ ಒಂದು ಮಸೀದಿಯ ಪಕ್ಕದಲ್ಲೇ ಭಾರಿ ಪ್ರಮಾಣದಲ್ಲಿ ನೀರಿನ ಹರಿವು ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ತುಂಬಾ ಮುಂದುಗಡೆ ಒಂದು ಹೊಸದಾಗಿ ಬಿಳಿಯೂರು ಬಳಿ ಒಂದು ಡ್ಯಾಮ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಆ ಡ್ಯಾಮ್ ಅನ್ನ ಇದು ಮಾಡಿಕೊಂಡು ಇಲ್ಲಿ ಒಂದು ಸೇತುವೆಯ ಕಾಮಗಾರಿ ಕೂಡ ಅರ್ಧಕ್ಕೆ ನಿಂತಿರುವಂತದ್ದು. ಕಳೆದ 7-8 ವರ್ಷದಿಂದ ಈ ಸೇತುವೆ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಆ ಒಂದು ಸೇತುವೆಯನ್ನ ಸೀಳಿಕೊಂಡು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂಟ್ವಾಳದ ಭಾಗಕ್ಕೆ ನೇತ್ರಾವತಿ ನದಿ ಹರಿದುಕೊಂಡು ಹೋಗ್ತಾ ಇದೆ. ಅದರ ತೀರ ಪಕ್ಕಕ್ಕೆ ಒಂದು ರಸ್ತೆ ಹಾದು ಹೋಗುತ್ತೆ. ಈ ಅಜಿಲಮೊಗರಿನಿಂದ ಅಂದ್ರೆ ಬಂಟ್ವಾಳದಿಂದ ಬರುವಂತವರು ಅಜಿಲಮೊಗರು ದಾರಿಯಾಗಿ ನೇರವಾಗಿ ಬೆಳ್ತಂಗಡಿ ಅಥವಾ ಉಪ್ಪಿನಂಗಡಿಯನ್ನ ಸಂಪರ್ಕ ಕಲ್ಪಿಸುವಂತ ಬಹಳ ಪ್ರಮುಖವಾದಂತ ರಸ್ತೆ. ಯಾಕಂದ್ರೆ ಈಗಾಗಲೇ ಬೆಳ್ತಂಗಡಿಯಲ್ಲಿ ರಸ್ತೆ ಸರಿ ಇಲ್ಲ, ಅಥವಾ ಅದರ ಕಡೆಗೆ ಉಪ್ಪಿನಂಗಡಿ ಭಾಗದಲ್ಲೂ ಕೂಡ ರಸ್ತೆ ಸರಿ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಬಹುತೇಕರು ಈ ಒಂದು ರಸ್ತೆಯನ್ನ ಅವಲಂಬಿಸಿಕೊಂಡು ಆ ಒಂದು ಭಾಗಕ್ಕೆ ಹೋಗುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಈ ಒಂದು ರಸ್ತೆಗೆ ನೇತ್ರಾವತಿ ನದಿಯ ನೀರು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾದಂತ ಪರಿಣಾಮವಾಗಿ ಅದು ಕಂಪ್ಲೀಟ್ ಆಗಿ ರೋಡನ್ನೇ ರಸ್ತೆ ಕೂಡ ಜಲಾವೃತವಾಗಿದೆ. ಹಾಗಾಗಿ ಯಾವುದೇ ವಾಹನಗಳ ಸಂಚಾರ ಸಾಧ್ಯ ಆಗ್ತಾ ಇಲ್ಲ. ವಾಹನ ಸಂಚಾರವನ್ನು ಕೂಡ ಇಲ್ಲಿನ ಸ್ಥಳೀಯರು ಬಂದ್ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಇಲ್ಲಿನ ಒಂದಷ್ಟು ಸ್ಥಳೀಯರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರಿ, ಇದು ಎಷ್ಟು ಗಂಟೆಗೆ ಆಯ್ತು?
ರಾತ್ರಿ 11 ಗಂಟೆಯಿಂದ ನೀರು ಹೇರ್ತಾ ಇತ್ತು. ಈ ಕಡೆ ಏನಂದರೆ ಈಗ ಉಪ್ಪಿನಂಗಡಿಯಿಂದ ಮಂಗಳೂರು ಹೋಗುವವರು, ಬ್ಯಾಂಗ್ಳೂರಿಂದ ಬರುವವರು ಆ ಕಡೆ ರೋಡ್ ಸರಿ ಇಲ್ಲ ಅಂತ ಅಲ್ಲಿ ಹೋಗುವುದಿಲ್ಲ. ಈ ಕಡೆಯಿಂದ ಕಕ್ಕೆ ಪದವು ಕಲ್ಲೇರಿ ಹೋಗುವವರು ಬರುವುದಿಲ್ಲ, ಇದೇ ರೋಡಲ್ಲಿ ಬರ್ತಾರೆ. ರಾತ್ರಿ ತುಂಬ ಗಾಡಿಗಳು ಬಂತು. ನಾವು ಮತ್ತೆ ಆ ಕಡೆ ಈ ಕಡೆ ಮಾಡಿ ಕಳಿಸಿ ಮತ್ತೆ ಒಂದು ಗಾಡಿಯೆಲ್ಲ ಹುಲಿಯಿತು ಇಲ್ಲಿ ನೀರಲ್ಲಿ, ಅದನ್ನೆಲ್ಲ ದೂಡಿ ಮೇಲೆ ಎತ್ತಿ ಮತ್ತೆ ಬೆಳಿಗ್ಗೆವರೆಗೆ ನಾವು ಟ್ರಾಫಿಕೆಲ್ಲ ನಾವೇ ಜಾಮ್ ಮಾಡಿ ಸಂಬಂಧಪಟ್ಟವರಿಗೆಲ್ಲ ತಿಳಿಸಿದ್ದೇವೆ, VAಗೆ ಪೊಲೀಸ್ ಸ್ಟೇಷನ್ಗೆಲ್ಲ ತಿಳಿಸಿದ್ದೇವೆ. ಅವರು ಸಹಕಾರ ಕೊಟ್ಟಿದ್ದಾರೆ, ಬರ್ತೇವೆ ಅಂತೇಳಿ ಬರಲಿಲ್ಲ. ಆದರೂ ನಾವು ನಮಗೆ ಇಲ್ಲಿಂದ ಯಾವಾಗಲೂ ಇದೊಂದು ಸಮಸ್ಯೆನೇ. ಮಳೆಗಾಲ ಬಂದರೆ ನಮಗೆ ಇದೊಂದು ಅರ್ಧ ಜೀವ ಇಟ್ಟು ಕೈಯಲ್ಲಿ ಇಟ್ಕೊಂಡು ಹೋಗುವಂಥ ಒಂದು ಸಮಸ್ಯೆ ಇದು.
ನೀರು ಈಗ ಇಲ್ಲಿ ಹೆಚ್ಚಳಾಗಿ ಬರ್ಲಿಕ್ಕೆ ಕಾರಣ ಅಂದ್ರೆ ಈ ಹಿಂದೆ ಕೂಡ ಇದೇ ರೀತಿ ಆಗ್ತಾ ಇದೆ.
ಈಗ ಹಿಂದೆ ಕೂಡ ಆಗ್ತಾ ಇತ್ತು. ಈಗ ಏಕೆಂದ್ರೆ ಇಷ್ಟು ಜಾಸ್ತಿ ಆಗ್ಲಿಕ್ಕೆ ಕಾರಣ 2-3 ಡ್ಯಾಮ್ ಇದೆ. AMRನವರು ಅವರೆಲ್ಲ ಗೇಟ್ ಓಪನ್ ಮಾಡಿದರೆ ಇಷ್ಟು ಸಮಸ್ಯೆ ಇಲ್ಲ. ಅವರು ಒಂದು 4-5 ಡ್ಯಾಮ್ ಓಪನ್ ಮಾಡಿ ಒಂದು 8 ಬಂದ್ ಮಾಡಿರ್ತಾರೆ. ಆ ಡ್ಯಾಮ್ ಬಂದ್ ಮಾಡೋದ್ರಿಂದ ಕಾರಣ ಜನರಿಗೆ ಇದು ಸಮಸ್ಯೆ. ಕೂಲಿ ಕಾರ್ಮಿಕರಿಗೆ ಹೋಗುವ ಸಮಸ್ಯೆ. ಇನ್ನೊಂದು 3 ದಿವಸ 4 ದಿವಸ ಹೀಗೆ ನೀರು ನಿಂತರೆ ಕೂಲಿ ಕಾರ್ಮಿಕರಿಗೆ ಹೋಗುವಂತಿಲ್ಲ, ಆ ಕಡೆ ಈ ಕಡೆ ಕೆಲಸಕ್ಕೆ ಹೋಗುವಂತಿಲ್ಲ, ಅರ್ಧ ಜೀವದಲ್ಲಿ ಕೈಯಲ್ಲಿ ಇಟ್ಕೊಂಡು ಹೋಗಬೇಕು. ಈ ಥರ ಒಂದು ಸಮಸ್ಯೆ ಇದು ಜಾಸ್ತಿ. ಈಗ ಆ ಡ್ಯಾಮ್ನಿಂದ ಒಂದು ಸಮಸ್ಯೆ. ಇಲ್ಲಿ ಅಕ್ಕಪಕ್ಕದವರ ಕೃಷಿಕರಿಗೂ ಸಮಸ್ಯೆ. ಎಷ್ಟೋ ಜನರ ನದಿ ಪಕ್ಕದಲ್ಲಿರುವ ತೋಟಗಳೆಲ್ಲ ಜರಿದು ಹೋಗ್ತಾ ಇತ್ತು. ತಹಸೀಲ್ದಾರ್ಗೆ ಮನವಿ ಕೊಟ್ಟರೆ ಆ ಮನವಿಗೆ ಉತ್ತರ ಇಲ್ಲ, DCಗಳಿಗೆ ಮನವಿ ಕೊಟ್ಟರೆ ಉತ್ತರ ಇಲ್ಲ, ಅವರಿಗೆ ಮನವಿ ಕೊಟ್ಟರೆ ಉತ್ತರ ಇಲ್ಲ. ಕಷ್ಟಪಡಿಗೆ ಬದುಕ್ತಾ ಇದ್ದೇವೆ. ಮಿಡ್ಲ್ ವರ್ತಿಗಳಿಗೆ ತುಂಬ ತೊಂದರೆ ಇಲ್ಲಿ.
ಇದಿಷ್ಟು ಇಲ್ಲಿನ ಸ್ಥಳೀಯರ ಮತ್ತು ಒಟ್ಟಾರೆಯಾಗಿ ಏನಂದ್ರೆ ಡ್ಯಾಮ್ಗಳ ನಿರ್ಮಾಣ, ನೀರಾವರಿ ಯೋಜನೆಗಳಿಗಾಗಿ ಡ್ಯಾಮ್ಗಳ ನಿರ್ಮಾಣ ಮಾಡಿದ್ರು ಕೂಡ ಅದನ್ನು ಬಹಳ ಅವೈಜ್ಞಾನಿಕವಾಗಿ ಮಾಡ್ತಾರೆ. ಆ ಕಾರಣದಿಂದಾಗಿ ನೀರಿನ ಹರಿವು ಹೆಚ್ಚಾದಂಥ ಸಂದರ್ಭದಲ್ಲಿ ಡ್ಯಾಮ್ನಲ್ಲಿ ನೀರು ನಿಲ್ಲಿಸಿದಾಗ ಮತ್ತೆ ಈ ಭಾಗದಲ್ಲಿ ಕೃಷಿ ಭೂಮಿಗಳು, ತಗ್ಗು ಪ್ರದೇಶಗಳಲ್ಲಿರುವಂಥ ರಸ್ತೆಗಳು ಇದೇ ರೀತಿಯಾಗಿ ಮುಳುಗಡೆ ಆಗುವಂಥದ್ದು, ಜನಸಂಪರ್ಕಕ್ಕೂ ಕೂಡ ಸಾಧ್ಯ ಆಗದೇ ಇರುವಂತಹ ಪರಿಸ್ಥಿತಿ ಇಲ್ಲಿ ಉದ್ಭವ ಆಗಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.